ನೋಡಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತೇನು ಪ್ರಚಾರ ಸಭೆಗೆ ಮಾನ್ಯ ನಮ್ಮ ಹಿರಿಯ ನಾಯಕರಂತ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಈ ಒಂದು ಪ್ರಚಾರಕ್ಕೆ ಚಾಲನೆ ಸಿಕ್ಕಿದೆ ಇವತ್ತಿನ ಈ ಒಂದು ವೆಲ್ಕಮ್ ಸಂದರ್ಭದಲ್ಲಿ ಸ್ವಾಗತ ಸಂದರ್ಭದಲ್ಲಿ ಹತ್ತಾರು ಸಾವಿರ ಜನ ಯುವಕರು ರ್ಯಾಲಿಗಳ ಮುಖಾಂತರ ಮತ್ತು ಟೂ ರ್ಯಾಲಿ ಮುಖಾಂತರ ಟೂ ವೀಲರ್ ರ್ಯಾಲಿ ಮುಖಾಂತರ ಸನ್ಮಾನ ಮತ್ತು ಗೌರವ ಕೊಟ್ಟಿದ್ದಾರೆ ಇದು ಒಂದು ಸಾಕ್ಷಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದೆ ಯಾವ ರೀತಿ ಗೆಲುವನ್ನು ಸಾಧಿಸಿತ್ತು ಅದೇ ರೀತಿ ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ಗೆದ್ದು ಬರ್ತೀವಿ ಅನ್ನುವಂತ ವಿಶ್ವಾಸ ನನಗೆ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿಗೆ ಮಾತಾಡಿ ಬಿಜೆಪಿ ವಿರುದ್ಧ ಮೋದಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ಇಶ್ಯೂ ಇಲ್ಲ ಆ ಹಿನ್ನೆಲೆಯಲ್ಲಿ ಈ ಹೊರಗಿನವರು ಒಳಗಿನವರು ಅನ್ನುವಂಥದ್ದು ನಾವು ಹೊರಗಿನವರಲ್ಲ ನಾವು ಒಳಗಿನವನ್ನೇ ನನ್ನ ಬೆಳಗಾವಿ ಮತ್ತು ಇಲ್ಲಿ ಹಿಂದೆ ಲೀಡರ್ ಆಫ್ ಪೊಬಿಷನ್ ಆಗಿ ಹತ್ತು ವರ್ಷ ಇಲ್ಲಿ ಸಂಘಟನೆ ಮಾಡಿದ್ದೇನೆ ಅಷ್ಟೇ ಅಲ್ಲ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ ಇಲ್ಲಿಯ ಸಮಸ್ಯೆ ಬಗ್ಗೆ ಸುವರ್ಣ ಸೌಧವನ್ನ ಕಟ್ಟುವಂತ ಸಂದರ್ಭದಲ್ಲಿ ಅದಕ್ಕೆ ಅಡಿಪಾಯ ಹಾಕಿ ಸುವರ್ಣ ಸೌಧ ನಿರ್ಮಾಣ ಮಾಡುವಂತ ಉದ್ಘಾಟನೆ ಮಾಡುವಂತ ಕೆಲಸ ನಾವು ಮಾಡಿದ್ದೇನೆ